ಕೈ ಸಿಗ್ತಲ್ಲ ಸ್ವಲ್ಪ ಮೂರು ವರ್ಷ ಅದೇ ಯಾರ್ಯಾರು ಹೇಳಿದ್ರೆ ನಾನು ಬಟ್ಟೆ ಸಹಿತ ಮಗಾರಸ್ವಾಮಿ ಪಾಪ ಕೆಲಸ ಮಾಡಿರ್ಬೇಕ್ರಿ ಮುಂಚೆ ಯಾರಿಗೆ ತೊಂದರೆ ಕೊಟ್ಟವ್ರಿ ಅವ್ರು ಈಗ ಯಾರು ವಿಜ್ಞಾನ ಜನ ಸಮಾಜಿದ್ರೆ ಮಾಗಣಾಚಾರ ಯಾರು ನೀವ್ ಕಳ್ಕಟ್ಟಿರುವ ಅಲ್ಲಿ ಒಂದ್ ಚಾಲೆಂಜ್ ಇತ್ತು ಐವತ್ ಸಾವಿರ ಒಂದೂ ಕಮ್ಮಿ ಆದ್ರೆ ರಾಜೀನಾಮೆ ಕೊಡ್ತೀನಿ ಅಂತ

ಪ್ರಶ್ನಾಯಿಸಿ ಸೀಟ್ ಕೊಡೋದು ನಾನು ರಾಜ ನಾನು ಇಲ್ಲ ಅಂದಿಲ್ವ ಸರ್ಗೆ ಸೀಟ್ ಕೊಡಿಸಿ ಗೆಲ್ಲಿಸ್ತೇನೆ ಅವತ್ತೇನಾಯ್ತು ಕಳಿಸೋಕೆ ಆದ್ದರಿಂದ ಪ್ರಕಾಶ್ ಕೊಟ್ಟು ನನ್ನ ಹೆಂಡ್ತಿ ಐದು ಕಳೆದ ಒಂದು ವರ್ಷದ ಯಾವಾಗ ಇದು ಮಾಡಲ್ಲ ನಾನೇ ನನ್ನ ಹೆಂಡತಿ ನಿಮಿಷಕ್ಕೆ ನೀವು ಇದಲ್ಲ ನಾನು ದೊಡ್ಡಲ್ಲ ೇವಿದೆ ಅಂದ ಅವ್ರು ಯಾರು ಬಿಡ್ಬೇಕಲ್ಲ ಈಗ ಅಯ್ಯೋ ಬೇನೂರಲ್ಲಿ ಜನ ಅವರು ಬೇನೂರು ಸೀಟ್ ಕೊಟ್ಟಿಲ್ಲ ಅಂತ ಬಿಟ್ಟೋದು ತನಗೆ ಮಾತ್ರ ಹೇಳ್ತಾರೆ ಮುಂಚೆನೇ ಐದು ಏನ್ ಹೇಳ್ತಾರೆ ಅವ್ರ ಜನ ಏನ್ ಹೇಳ್ತಾರ ಬರ್ತವ ಅಲ್ಲಿ ಭವನ್ ಇರ್ಬೇಕು ಪೆಟ್ರೋಲ್ ಇರ್ಬೇಕು ಅದು ಆದ್ರೆ ನಾನು ಏಳು ಆಗಿದೆ ಒಕ್ಲೇರಿ ಆಗಿಲ್ಲ ಯಾಕೆ ಕೊಟ್ಟೆ ನಿರ್ದೇಶಕಿ ಎಲ್ಲ ಸಮಾಜ ತಾಂಡ್ ಕೊಡ್ತಾ ಇಲ್ಲ ಇಲ್ಲಿ ಶಂಕರಾಚಾರ್ಯ ಅವ್ರೆ ಹಕ್ಕೂಡಲ್ಲಿ ಮನ್ನಪ್ಪುನರ ಎಣಿಕೆ ಮೇಲೆ ಒಬ್ಬ ಆಚಾರ ಗೆಲ್ಲಿಸ್ಕೋ ಬಂದ್ರು ದೇವೇಗೌಡರು ಜಿಲ್ಲಾ ಪಂಚಾಯತ್ ಉಪ ಎಲ್ಲ ರಾತ್ರಿ ಎಲ್ಲ ಹೋಗ್ಬೋದು ಸುತ್ತ ಹಾಕೊಂಡು ಒಬ್ರು ಹೊಸ ಸೋಲಿಸಿ ದೇವೇಗೌಡ್ರೆ ಹೋಗಿ